ಓಂ ನಮಶ್ಚಂಡಿಕಾಯೈ. ಪರಬ್ರಹ್ಮ ವಸ್ತುವನ್ನು ಭಗವಂತ ಭಗವತಿ ಅಥವಾ ಪುರುಷ ಮತ್ತು ಸ್ತ್ರೀ ಎಂಬುದಾಗಿ ಆರಾಧನೆ ಮಾಡುವಂತಹ ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನೂಚಾನವಾಗಿ ಬಂದಿದೆ. ಹಾಗೆ ಸ್ತ್ರೀ ರೂಪದಲ್ಲಿ ಆರಾಧನೆ ಮಾಡುವಾಗ ಪ್ರಧಾನವಾಗಿ ಲಲಿತಾ ಸಹಸ್ರನಾಮದ ರೀತ್ಯ ಲಲಿತಾ ಎಂಬ ರೂಪವನ್ನು ಆರಾಧನೆ ಮಾಡುವುದು, ಹಾಗೆಯೇ ದುರ್ಗಾ ಸಪ್ತಶತಿಯ ರೀತ್ಯ ದುರ್ಗೆ ಅಥವಾ ಚಂಡಿಕಾ ಅಥವಾ ಚಾಮುಂಡ ಚಾಮುಂಡೇಶ್ವರಿ ಈ ರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡುವುದು ವಿಶೇಷವಾಗಿ ನಮ್ಮ ಪರಂಪರೆಯಲ್ಲಿ ಬಂದಿದೆ. ಹಾಗೆ ದುರ್ಗಾ ಸಪ್ತಶತಿಯ ರೀತ್ಯ ಆರಾಧನೆ ಮಾಡುವ ಪದ್ಧತಿ ಶರನ್ನವರಾತ್ರಿ, ಅಂದರೆ ಈ ಶರದೃತುವಿನ ಒಂದು ಆಶ್ವಯುಜ ಮಾಸದ ನವರಾತ್ರಿ ಒಂಬತ್ತು ರಾತ್ರಿಯಿಂದ ಕೂಡಿದಂತಹ ದಿನಗಳಲ್ಲಿ ಆರಾಧನೆ ಮಾಡಿಕೊಂಡು ಬರಲಾಗ್ತಾ ಇದೆ. ಅದರಲ್ಲಿ ನವದುರ್ಗೆಯರು ಅಂತ ನವರಾತ್ರಿಗೆ ಒಂಬತ್ತು ದಿನಕ್ಕೆ ಅಥವಾ ಒಂಬತ್ತು ರಾತ್ರಿಗಳಿಗೆ ಒಂಬತ್ತು ದುರ್ಗೆಯರ ರೂಪವನ್ನು ಹೇಳಲಾಗುತ್ತೆ. ಯಾವ ಯಾವುದು ಅಂತ ಕೇಳಿದರೆ, ಪ್ರಥಮಂ ಶೈಲಪುತ್ರೀತಿ, ಮೊದಲನೆಯದು ಶೈಲಪುತ್ರಿ ಎಂಬ ರೂಪ. ದ್ವಿತೀಯಂ ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿ ಎಂಬುದು ಎರಡನೆಯ ರೂಪ. ತೃತೀಯಂ ಚಂದ್ರಘಂಟೇತಿ, ಚಂದ್ರಘಂಟ ಮೂರನೆಯ ರೂಪ. ಕೂಷ್ಮಾಂಡೇತಿ ಚತುರ್ಥಕಂ, ಕೂಷ್ಮಾಂಡ ಎಂಬ ರೂಪ ನಾಲ್ಕನೆಯದ್ದು. ಪಂಚಮಂ ಸ್ಕಂದಮಾತೇತಿ, ಸ್ಕಂದಮಾತಾ ಎಂಬ ರೂಪ ಐದನೆಯದ್ದು. ಷಷ್ಠಂ ಕಾತ್ಯಾಯನೀತಿ ಚ, ಕಾತ್ಯಾಯನಿ ಎಂಬ ಆರನೆಯ ರೂಪ. ಸಪ್ತಮಂ ಕಾಲರಾತ್ರಿಶ್ಚ, ಕಾಲರಾತ್ರಿ ಎಂಬ ಏಳನೆಯ ರೂಪ. ಮಹಾಗೌರೀತಿ ಚಾಷ್ಟಮಂ, ಮಹಾಗೌರಿ ಎಂಬ ಎಂಟನೆಯ ರೂಪ. ಹಾಗೆಯೇ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ, ಸಿದ್ಧಿದಾತ್ರಿ ಎಂಬ ಒಂದು ಒಂಬತ್ತನೆಯ ರೂಪ. ಈ ಒಂಬತ್ತು ರೂಪಗಳಲ್ಲಿ ನವದುರ್ಗೆಯರನ್ನ, ದುರ್ಗಾ ಸ್ವರೂಪವನ್ನ, ಚಂಡಿಕಾ ಸ್ವರೂಪವನ್ನ, ಚಾಮುಂಡಾ ಸ್ವರೂಪವನ್ನ ಆರಾಧನೆ ಮಾಡಲಾಗುತ್ತೆ. ಅದನ್ನ ಯಾಕೆ ಶರದೃತುವಿನಲ್ಲೇ ಆಚರಣೆ ಮಾಡ್ತಾರೆ ಅಂತ ಕೇಳಿದರೆ, ಆ ದುರ್ಗಾ ಸಪ್ತಶತಿ ಎಂಬ ಗ್ರಂಥದಲ್ಲೇ, ಅಂದರೆ ಮಾರ್ಕಂಡೇಯ Purana ದಲ್ಲಿ ಬರುವಂತಹ ಒಂದು ಸಣ್ಣ ಭಾಗ ಅದು ಸಪ್ತಶತಿ, ದುರ್ಗಾ ಸಪ್ತಶತಿ, ಏಳ್ನೂರು ಮಂತ್ರಗಳು, ಅದನ್ನು ದುರ್ಗಾ ಸಪ್ತಶತಿ ಅಂತ ಕರೀತಾರೆ. ಆ ಏಳ್ನೂರು ಮಂತ್ರಗಳಲ್ಲಿ ದುರ್ಗೆಯ ಮೂರು ಕಥೆಗಳನ್ನು ಹೇಳಲಾಗುತ್ತೆ. ಒಂದು ಮೊದಲನೆಯ ಚರಿತ್ರೆ, ಎರಡನೆಯ ಚರಿತ್ರೆ ಅಥವಾ ಮಧ್ಯಮ ಚರಿತ್ರೆ, ಮೂರನೆಯ ಚರಿತ್ರೆ ಅಥವಾ ಉತ್ತಮ ಚರಿತ್ರೆ ಎಂಬುದಾಗಿ ಮೂರು ಚರಿತ್ರೆಗಳು, ಮೂರು ಇತಿಹಾಸಗಳು, ಮೂರು ಕಥೆಗಳಲ್ಲಿ ಆ ದುರ್ಗಾ ಸಪ್ತಶತಿಯನ್ನು ಹೇಳುವುದು ಮತ್ತು ಕೇಳುವುದು ಎರಡರಿಂದಲೂ ಕೂಡ ಅತ್ಯುತ್ತಮವಾದಂತಹ ಫಲ ದೊರೆಯುತ್ತದೆ ಎಂಬುದಾಗಿ ಆ ಏಳ್ನೂರು ಮಂತ್ರಗಳಲ್ಲೇ ಕೊನೆಗೆ ದೇವಿ ತನ್ನ ಮಾತುಗಳಲ್ಲಿ ಹೇಳ್ತಾಳೆ. ಏಭಿಸ್ತವೈಶ್ಚ ಮಾನ್ನಿತ್ಯಂ ಸ್ತೋಷ್ಯತೆ ಯಃ ಸಮಾಹಿತಃ ತಸ್ಯಾಹಂ ಸಕಲಾಂ ಬಾಧಾಂ ಶಮಯಿಷ್ಯಾಮ್ಯ ಸಂಶಯಂ ಮಧುಕೈಟಭನಾಶಂಚ ಮಹಿಷಾಸುರಘಾತನಂ ಕೀರ್ತಯಿಷ್ಯಂತಿ ಯೇ ತದ್ವದ್ವಧಂ ಶುಂಭ ನಿಶುಂಭಯೋಃ. ಮೊದಲನೇ ಕಥೆ, ಮೂರು ಕಥೆ ಅಂತ ಹೇಳಿದ್ವಲ್ಲ, ಅದರಲ್ಲಿ ಮೊದಲನೇ ಕಥೆಯಲ್ಲಿ ಮಧು ಕೈಟಭ ಎಂಬ ಇಬ್ಬರು ರಾಕ್ಷಸರ ಸಂಹಾರ ವಿಷ್ಣುವಿನಿಂದ ಆಗಬೇಕಾಗಿರ್ತದೆ. ವಿಷ್ಣುವು ಮಲಗಿರ್ತಾನೆ. ಯಾಕೆ ಮಲಗಿರ್ತಾನೆ ಅಂತ ಕೇಳಿದರೆ, ಯೋಗಮಾಯೆ ಅಥವಾ ಮಹಾಕಾಳಿ ಎಂಬ ಸ್ವರೂಪ. ಆ ತಾಯಿಗೆ ಅಲ್ಲಿ ಮೂರು ಸ್ವರೂಪವನ್ನು ಹೇಳ್ತಾರೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬುದಾಗಿ. ಆ ಮಹಾಕಾಳಿ ಸ್ವರೂಪಿಣಿಯಾದ ಯೋಗಮಾಯೆಯು ಆ ವಿಷ್ಣುವನ್ನ ಆವರಿಸ್ ಆವರಿಸಿ ಇರುವಂತಹ ಕಾರಣಕ್ಕೆ ಅವನು ವಿಷ್ಣು ಮಲಗಿರ್ತಾನೆ. ಆ ಸಮಯದಲ್ಲಿ ಅವನ ಕಿವಿಯ ಕೊಳೆಯಿಂದ ಮಧುಕೈಟಭ ಎಂಬ ರಾಕ್ಷಸರು ಉತ್ಪನ್ನರಾಗಿ ವಿಷ್ಣುವಿನ ನಾಭಿಕಮಲದಲ್ಲಿ ಉತ್ಪನ್ನರಾದಂತಹ ಬ್ರಹ್ಮನನ್ನ ಭಕ್ಷಿಸ್ಲಿಕ್ಕೆ ಹೋಗ್ತಾರೆ. ಆಗ ಬ್ರಹ್ಮ ವಿಷ್ಣುವನ್ನ ಸ್ತುತಿಸುವುದಿಲ್ಲ. ಯಾವ ವಿಷ್ಣುವನ್ನ ಯಾವ ಯೋಗಮಾಯೆ ಮಹಾಕಾಳಿ ಆವರಿಸಿದ್ದಾಳೋ ಆ ಮಹಾಕಾಳಿಯನ್ನ ಆತ ಸ್ತುತಿಸ್ತಾನೆ. ಹಾಗೆ ಸ್ತುತಿಸಿದಾಗ ಆ ಯೋಗಮಾಯೆ ಅಥವಾ ಮಹಾಕಾಳಿ ಸಂತುಷ್ಟಳಾಗಿ ವಿಷ್ಣುವನ್ನ ಬಿಟ್ಟು ಈಚೆಗೆ ಬರ್ತಾಳೆ. ಹಾಗೆ ಈಚೆ ಬಂದಾಗ ವಿಷ್ಣು ಜಾಗೃತನಾಗ್ತಾನೆ ಮತ್ತು ಆ ಮಧುಕೈಟಭರ ಸಂಹಾರವನ್ನ ಮಾಡ್ತಾನೆ. ಇದು ಮೊದಲನೆಯ ಕಥೆ. ಎರಡನೇ ಕಥೆಯಲ್ಲಿ ಎಲ್ಲ ದೇವತೆಗಳೂ ಸೇರಿ ಒಂದು ದೇವಿಯ ರೂಪವನ್ನು ಉತ್ಪನ್ನ ಮಾಡ್ತಾರೆ, ತಮ್ಮ ತಮ್ಮ ಶಕ್ತಿಗಳನ್ನು ಕೊಟ್ಟು. ಆ ರೂಪಕ್ಕೆ ಮಹಾಲಕ್ಷ್ಮಿ ಅಂತ ಹೆಸರು, ಅಥವಾ ಚಾಮುಂಡೇಶ್ವರಿ ಅಂತ ಕೂಡ ಆ ರೂಪಕ್ಕೆ ಕರೀತಾರೆ. ಆ ಮಹಾಲಕ್ಷ್ಮಿಯು ಮಹಿಷಾಸುರ ಎಂಬ ಅಸುರನನ್ನ ನೇರವಾಗಿ ಕೊಲ್ಲುವಂತಹ ಕಥೆ. ಮೊದಲನೇ ಕಥೆಯಲ್ಲಿ ಮಹಾಕಾಳಿಯು ನೇರವಾಗಿ ಮಧುಕೈಟಭರನ್ನ ಕೊಲ್ಲುವುದಿಲ್ಲ, ಮಧುಕೈಟಭರ ಸಂಹಾರಕ್ಕೆ ಆಕೆ ಕಾರಣಳಾಗ್ತಾಳೆ. ಎರಡನೇ ಕಥೆಯಲ್ಲಿ ಮಹಾಲಕ್ಷ್ಮಿಯು ಮಹಿಷಾಸುರನ ಸಂಹಾರವನ್ನ ಮಾಡ್ತಾಳೆ. ಹಾಗೆಯೇ ಮೂರನೇ ಕಥೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರನ್ನ ಮಹಾಸರಸ್ವತಿ ಎಂಬ ರೂಪದಿಂದ ಆ ದುರ್ಗೆ ಅಥವಾ ಚಂಡಿಕಾ ಚಾಮುಂಡ ವಧೆಯನ್ನ ಮಾಡ್ತಾಳೆ. ಹೀಗೆ ಈ ಮೂರು ಕಥೆಯನ್ನ ಯಾರು ಕೀರ್ತಯಿಷ್ಯಂತಿ ಹೇಳ್ತಾರೋ ಅವರೆಲ್ಲರಿಗೂ ಕೂಡ ಮಧುಕೈಟಭನಾಶಂಚ ಮಹಿಷಾಸುರ ಘಾತನಂ ಕೀರ್ತಯಿಷ್ಯಂತಿ ಯೇ ತದ್ವದ್ವಧಂ ಶುಂಭ ನಿಶುಂಭಯೋಹೋ, ಅವರಿಗೆಲ್ಲ ನಾನು ಒಳ್ಳೆಯದನ್ನ ಮಾಡ್ತೇನೆ ಅಂತ ದೇವಿ ಹೇಳ್ತಾಳೆ. ಹಾಗಾಗಿ ಈ ಏಳ್ನೂರು ಮಂತ್ರಗಳಲ್ಲಿ ಅಡಕವಾಗಿರ್ತಕ್ಕಂತಹ ಈ ಮೂರು ಕಥೆಗಳನ್ನ ಮಂತ್ರಸ್ವರೂಪದಲ್ಲಿ, ಸ್ತೋತ್ರ ಸ್ವರೂಪದಲ್ಲಿ ಏಭಿಸ್ತವೈಶ್ಚ ಮಾನ್ನಿತ್ಯಂ ಸ್ತೋಷ್ಯತೆ ಯಃ ಸಮಾಹಿತಃ, ಈ ಮಂತ್ರಗಳಿಂದ ಯಾರು ನನ್ನನ್ನು ಸ್ತುತಿಸ್ತಾರೋ ತಸ್ಯಾಹಂ ಸಕಲಾಂ ಬಾಧಾಂ ಶಮಯಿಷ್ಯಾಮ್ಯ ಸಂಶಯಂ, ಅವರ ಎಲ್ಲ ಬಾಧೆಗಳನ್ನು ಕೂಡ ನಾನು ಪರಿಹರಿಸಿಕೊಡ್ತೇನೆ ಅಂತ ಆ ದುರ್ಗಾ ಸಪ್ತಶತಿಯಲ್ಲೇ ದೇವಿಯು ಹೇಳುವಂತಹ ಮಾತು.
ಹಾಗೆಯೇ ಅವಳು ಏನು ಹೇಳ್ತಾಳೆ ಅಂತ ಕೇಳಿದರೆ, ಕೇವಲ ಇದು ಹೇಳುವವರಿಗೆ ಮಾತ್ರ ಅಲ್ಲ, ಕೇಳುವವರಿಗೂ ಕೂಡ ಫಲವನ್ನು ಕೊಡ್ತದೆ. ಹೇಗೆ ಅಂತ ಕೇಳಿದರೆ, ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕೀ ತಸ್ಯಾಂ ಮಮೈತನ್ ಮಾಹಾತ್ಮ್ಯಂ ಶ್ರುತ್ವಾ ಭಕ್ತಿ ಸಮನ್ವಿತಃ ಸರ್ವಾ ಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಶರತ್ಕಾಲದಲ್ಲಿ, ಶರದೃತುವಿನ ಆರಂಭದಲ್ಲಿ, ಆಶ್ವಯುಜ ಮಾಸದ ಶುಕ್ಲ ಪಕ್ಷದಲ್ಲಿ ಪಾಡ್ಯದಿಂದ ನವಮಿ ಅಥವಾ ದಶಮಿಯವರೆಗೆ, ವಿಜಯದಶಮಿಯು ಸೇರಿಸಿ ಒಂಬತ್ತು ಅಥವಾ ಹತ್ತು ದಿನಗಳ ಕಾಲ ಯಾರು ಈ ನನ್ನ ದುರ್ಗಾ ಸಪ್ತಶತಿ ಮಂತ್ರಗಳನ್ನು ಶ್ರವಣ ಮಾಡ್ತಾರೋ ಅವರಿಗೂ ಕೂಡ ನಾನು ಸರ್ವಾಬಾಧಾ ವಿನಿರ್ಮುಕ್ತ, ಎಲ್ಲ ಬಾಧೆಗಳನ್ನು ನಾನು ಪರಿಹರಿಸಿ ಕೊಡ್ತೇನೆ. ಹಾಗಾಗಿ ಈ ದುರ್ಗಾ ಸಪ್ತಶತಿ ಮಂತ್ರಗಳನ್ನು ಸ್ತುತಿ ಮಾಡುವವರಿಗೂ, ಹೇಳುವವರಿಗೂ ಮತ್ತು ಶ್ರವಣ ಕೇಳುವವರಿಗೂ ಕೂಡ, ಇಬ್ಬರಿಗೂ ಕೂಡ ಎಲ್ಲ ರೀತಿಯ ಬಾಧೆಗಳು ದೂರವಾಗ್ತವೆ ಅಂತ. ಇದು ಏಳ್ನೂರು ಮಂತ್ರಗಳಿಂದ ಕೂಡಿರುವಂಥದ್ದು. ಇದನ್ನೇ ಚಿಕ್ಕದಾಗಿ ದುರ್ಗಾ ಸಪ್ತಶ್ಲೋಕಿ ಅಂತ ಕೂಡ ಮಾಡಿದ್ದಾರೆ ನಮ್ಮ ಋಷಿ ಮುನಿಗಳು. ಸಪ್ತಶತಿ ಅಂದರೆ ಏಳ್ನೂರು, ಸಪ್ತಶ್ಲೋಕಿ ಅಂದರೆ ಅದರಲ್ಲೇ ಆರಿಸಿದಂತಹ ಏಳು ಶ್ಲೋಕಗಳು. ಅಂದರೆ ಒಟ್ಟು ಹದಿಮೂರು ಅಧ್ಯಾಯ ಇದೆ ಇದರಲ್ಲಿ. ಆ ಹದಿಮೂರು ಅಧ್ಯಾಯದಿಂದಲೂ ಪ್ರಧಾನವಾದ, ಹೆಚ್ಚು ಸಾರವತ್ತಾದ, ಹೆಚ್ಚು ಶಕ್ತಿಯುಕ್ತವಾದಂತಹ ಏಳು ಮಂತ್ರಗಳನ್ನು ಆರಿಸಿ ನಮಗೆ ಕೊಟ್ಟು, ಕೇವಲ ನೀವು ಈ ಏಳು ಮಂತ್ರಗಳನ್ನು ಹೇಳಿದರೂ ಸಾಕು, ಕೇಳಿದರೂ ಸಾಕು, ಇಡೀ ದುರ್ಗಾ ಸಪ್ತಶತಿಯ ಒಂದು ಫಲ ನಿಮಗೆ ಸಿಗ್ತದೆ ಅಂತ. ಹೇಗೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎಂಬಂತೆ ಒಂದು ರಾಮನಾಮದ ಉಚ್ಚಾರಣೆಯೇ ಸಹಸ್ರ ವಿಷ್ಣುವಿನ ನಾಮದ ಫಲಗಳನ್ನು ಹೇಗೆ ಕೊಡ್ತದೋ ಹಾಗೆ ಈ ಸಪ್ತಶತಿ ಏಳ್ನೂರು ಶ್ಲೋಕಗಳ ಫಲವನ್ನು ಏಳು ಶ್ಲೋಕ ಕೊಡ್ತದೆ ಎಂಬುದಾಗಿ ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತೀ ಸಾ ಅಲ್ಲಿಂದ ಆರಂಭಿಸಿ ಕೊನೆಗೆ ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ ಎಂಬಲ್ಲಿಯವರೆಗೆ ಏಳು ಶ್ಲೋಕಗಳನ್ನು ನಮಗೆ ನಮ್ಮ ಋಷಿ ಮುನಿಗಳು ಆರಿಸಿಕೊಟ್ಟಿದ್ದಾರೆ. ಓಂ ನಮಶ್ಚಂಡಿಕಾಯೈ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತೀ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ದುರ್ಗೇ ಸ್ಮೃತಾ ಹರಸಿ ಭೀತಿಮಶೇಷಜಂತೋ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾನ್ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ.
ರೋಗಾನಶೇಷಾನಪಹಂಸಿ ತುಷ್ಟಾರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾನ್ನ ವಿಪನ್ನರಾಣಾನ್ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ. ಆ ಶ್ಲೋಕಗಳನ್ನು ಪಠಿಸುವುದರಿಂದಲೂ ಶ್ರವಣ ಮಾಡುವುದರಿಂದಲೂ ಕೂಡ ಸರ್ವ ಬಾಧೆಗಳ ನಿವೃತ್ತಿಯಾಗುತ್ತದೆ. ಸರ್ವ ಬಾಧೆ ಅಂದರೆ ಕೊನೆಗೆ ಪ್ರಪಂಚೋಪಶಮ. ಈ ಪ್ರಪಂಚ ಅನ್ನುವುದೇ ಒಂದು ಬಾಧೆ, ಆ ಬಾಧೆಯೂ ನಿವೃತ್ತವಾಗಿ ಶಿವಂ ಶಾಂತಂ ಅದ್ವೈತಂ ಅನ್ನುವಂತಹ ಆ ಒಂದು ಶಿವಸ್ಥಿತಿಗೆ ನಮಗೆ ಈ ಶಕ್ತಿ ಸ್ವರೂಪಿಣಿಯು ತಾಯಿಯು ಕರ್ಕೊಂಡು ಹೋಗ್ತಾಳೆ ಅಂತ. ಹಾಗಾಗಿ ಈ ನವರಾತ್ರಿಯಲ್ಲಿ ಈ ದುರ್ಗಾ ಸಪ್ತಶತಿಯ ಮೂಲಕ ಆ ದುರ್ಗೆಯ ಆರಾಧನೆ ಮಾಡುವಂಥದ್ದು ಒಂದು ವಿಶೇಷ. ಆ ಒಂದು ಭಾಗ್ಯವನ್ನು ನಾವು ಈ ಒಂದು ಶರದೃತುವಿನಲ್ಲಿ ಆಶ್ವಯುಜ ಮಾಸದಲ್ಲಿ ಪಡ್ಕೊಂಡಿದ್ದೇವೆ. ಹರಿ ಓಂ ತತ್ಸತ್.